ಜೀವನದಲ್ಲಿ ಖುಷಿಯಾಗಿರೋದು ಹೇಗೆ? ಎಲ್ಲರದು ಬಿಗ್ಗೆಸ್ಟ್ ಅನ್ಆನ್ಸರ್ಡ್ ಕ್ವಶನ್ ಅಂತ ಹೇಳಿದ್ರೆ ಇದೆ, how to be happy in life. So ನಿಮಗೆ ಜೀವನ ಪೂರ್ತಿ ಖುಷಿಯಾಗಿರ್ಬೇಕಂತ ಹೇಳಿದ್ರೆ it's technically impossible. ಯಾಕಪ್ಪ ಅಂದರೆ ನಮ್ಮ ಬಾಡಿಯಲ್ಲಿ ಡೋಪಮಿನ್ ಅಂತ ಒಂದು ಕೆಮಿಕಲ್ ಇರುತ್ತೆ. ಆ ಕೆಮಿಕಲ್ ನಮ್ಮನ್ನ ಖುಷಿಗೆ, ಎಕ್ಸೈಟ್ಮೆಂಟ್ಗೆ ಕಾರಣ ಆಗುತ್ತೆ. ಅದರಿಂದಲೇ ನಾವು ಡೈಲಿ ವರ್ಕ್ ಮಾಡಬೇಕಾದ್ರೆ ಎಕ್ಸೈಟೆಡಾಗಿ ವರ್ಕ್ ಮಾಡೋದು, ಇಲ್ಲ ಟ್ರಕ್ ಮಾಡೋಕೆ ಹೋದಾಗ ಎಕ್ಸೈಟೆಡಾಗಿ ಟ್ರಕ್ ಮಾಡೋದು, ಆ ಥರ ಏನೋ ಕೆಲಸ ಇದ್ರೂ ಡೊಪಮಿನ್ ಇರುತ್ತೆ. ಇನ್ ಕೇಸ್ ನೀವು ಎಣ್ಣೆ ಹೊಡಿತೀರಾ ಅಂತ ಹೇಳಿದ್ರು ಎಣ್ಣೆ ಹೊಡೆಯೋದೇ ಡೊಪಮಿನ್ಗೋಸ್ಕರ. ಎಣ್ಣೆ ಹೊಡೆದಾಗ ನಿಮಗೆ ಡೊಪಮಿನ್ ಸಿಗುತ್ತೆ, ಇಲ್ಲ ಡ್ರಗ್ಸ್ ತೊಗೊಂಡ್ರೆ ನಿಮಗೆ ಡೊಪಮಿನ್ ಸಿಗುತ್ತೆ. ಸೊ ನಿಮಗೆ ಲೈಫಲ್ಲಿ ಖುಷಿಯಾಗಿರ್ಬೇಕಂತ ಹೇಳಿದ್ರೆ ಈ ಡೊಪಮಿನ್ನ ಕಂಟ್ರೋಲ್ ಮಾಡೋದು ನೀವು ಕಲಿಬೇಕು. ಸೈಂಟಿಫಿಕಲಿ ಮತ್ತು ಲೈಫ್ ಸ್ಟೈಲಲ್ಲಿ ಹೆಂಗೆ ಡೊಪಮಿನ್ನ ಕಂಟ್ರೋಲ್ ಮಾಡೋದು ಅಂತ ತಿಳ್ಕೊಂಬಿಟ್ರೆ ನೀವು ಲೈಫಲ್ಲಿ ಆದಷ್ಟು ಖುಷಿಯಾಗಿರ್ಬೋದು. ಯಾಕಂದರೆ ಫುಲ್ ಖುಷಿಯಾಗಿರೋದಕ್ಕಾಗಲ್ಲ, because sacrifice and happiness they co exist. ನೀವು ಸುಮ್ಮನೆ ಖುಷಿಯಾಗಿರಬೇಕು ಅಂತ ಹೇಳಿದ್ರೆ it's like one of the stupid idea, ಅದು ಪಾಸಿಬಲೇ ಅಲ್ಲ. ನೀವು ಯಾವಾಗಲೂ ಖುಷಿಯಾಗಿರ್ಬೇಕಂದ್ರೆ ಮೇ ಬಿ ಎಣ್ಣೆ ಹೊಡ್ಕೊಂಡಿರ್ಬೋದು, ಡೈಲಿ ಎಣ್ಣೆ ಹೊಡ್ಕೊಂಡು ಒಂದು ವರ್ಷ ಎರಡು ವರ್ಷ ಇದ್ದರೆ ಬದುಕಿದ್ರೆ ಬದುಕಿರ್ಬೋದು, ಮೇಲೆ ಸಾಯ್ಬೋದು, ಅದು ಆಪ್ಷನ್ ಇದೆ, ನಿಮ್ಮ ಇಷ್ಟ. ಲಾಂಗ್ ಟರ್ಮಲ್ಲಿ ನೀವು ಖುಷಿಯಾಗಿರೋದಕ್ಕೆ ಏನು ಮಾಡಿದ್ರೆ ಬೆಸ್ಟು, ನಿಮ್ಮ ಲೈಫ್ ಸ್ಟೈಲಲ್ಲಿ ಏನು ಇನ್ಕ್ಲೂಡ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ ಕೇಳಿ. ಸೊ ಫಸ್ಟ್ ಆಫ್ ಆಲು ನಿಮ್ಗೆ ಹೇಳ್ದಂಗೆ ಡೋಪಮಿನ್ ಹೇಳಿದೆ ಅಲ್ವಾ, ಬಾಡಿಲಿರೋ ಕೆಮಿಕಲ್ಲು, ಇದಕ್ಕೆ ಡೈಲಿ ಒಂದು ಬೇಸ್ ಲೈನ್ ಅಂತ ಇರುತ್ತೆ, ಅಷ್ಟು ಪಾಯಿಂಟ್ ಅಷ್ಟು ಡೈಲಿ ಪ್ರೊಡಕ್ಷನ್ ಇರುತ್ತೆ. ಆ ಡೊಪಮಿನ್ ಎಷ್ಟಿರುತ್ತೆ ಅದ್ರ ಬೇಸ್ ಮೇಲೆ ನಿಮ್ದು ಲೆವೆಲ್ ಆಫ್ ಎಕ್ಸೈಟ್ಮೆಂಟ್ ಇರುತ್ತೆ. ನೀವು ನೋಡಿರ್ಬೋದು ಕೆಲವರು ತುಂಬ ಎಕ್ಸ್ಟ್ರಾವರ್ಟೆಡ್ ಆಗಿರ್ತಾರೆ, ಎಕ್ಸೈಟೆಡ್ ಆಗಿರ್ತಾರೆ, ಡೈಲಿ ಎಂದೂಸಿಯಾಸ್ಟಿಕ್ ಆಗಿರ್ತಾರೆ. ಕೆಲವರು ಫುಲ್ ಡಲ್ ಇರ್ತಾರೆ. ಆ ಡೊಪಮಿನ್ದು ಬೇಸ್ ಲೈನಿಂದಂಗೆ ಆಗಿರುತ್ತೆ ಅಷ್ಟು. ಸೊ ಈ ಡೊಪಮಿನ ಕಂಟ್ರೋಲ್ ಮಾಡೋದು ಹೆಂಗಪ್ಪ? ಕ್ವಿಕ್ಕೆಸ್ಟ್ ವೇ ತೊಗೊಳ್ಳೋಣ, short term dopamine inducing activities, short term gratification. ಏನಪ್ಪ ಅಂತ ಹೇಳಿದ್ರೆ ಎಣ್ಣೆ ಹೊಡೆಯೋದು, ಡ್ರಗ್ಸ್ ತಗೊಳ್ಳೋದು, ಇಲ್ಲ ನೈಟೆಲ್ಲ ಸೀರೀಸು ಫಿಲಮ್ ಆ ಥರ ನೋಡೋದು, ಇಲ್ಲ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡೋದು. ಇದೆಲ್ಲ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಮಗೆ ಆ್ಯಕ್ಚುಲಿ ಖುಷಿ ಆಗುತ್ತೆ, ಹೆವಿ ಖುಷಿ ಆಗುತ್ತೆ ಮಾಡಬೇಕಾದ್ರೆ. ಸೊ ನಾವು ಮಾಡ್ತಾ ಮಾಡ್ತಾ ಮೇಗಿ ಎಕ್ಸಾಂಪಲ್ ಎಣ್ಣೆ ಹೊಡಿತಾ ಹೊಡಿತಾ ಲಾಂಗ್ ಟರ್ಮಲ್ಲಿ ಹೆಲ್ತ್ ಹಾಳಾಗುತ್ತೆ, ಅದು ಬಿಟ್ಟಾಕಿ ಮೋರ್ ದೆನ್ ಹೆಲ್ತ್ ನಿಮ್ಮ ಡೋಪಮಿನ್ ಕೂಡ ಡೈಲಿ ಬೇಸ್ ಲೈನ್ ಇರುತ್ತಲ್ಲ, ಅದು ಕಡಿಮೆ ಆಗ್ತಾ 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 ಹೋಗುತ್ತೆ. ಸೊ ನೀವು ಲೈಕ್ ಕಂಟಿನ್ಯೂಸ್ ನೀವು ಒಂದು ತಿಂಗಳು ಎಣ್ಣೆ ಹೊಡೆದ್ಬಿಟ್ಟು ಅದರ ನಾಳೆ ಎಣ್ಣೆ ಬಿಡ್ತು ಅಂತ ಹೇಳಿದ್ರೆ ನಿಮಗೆ ಬದುಕೋದಕ್ಕೆ ಆಗಲ್ಲ. ಯಾಕಪ್ಪ ಅಂದರೆ ನಿಮಗೆ ಲೈಕ್ ಎದ್ದೇಳಕ್ಕೆ ಆಗ್ತಿರಲ್ಲ, ಅಷ್ಟು ಎನರ್ಜಿ ಕೂಡ ಬಾಡಿಲಿಲ್ಲ, ನಡ್ಕೊಂಡು ಏನೋ ಮಾಡೋದಕ್ಕೆ ಕೂಡ ಎಕ್ಸೈಟ್ಮೆಂಟ್ ಇರಲ್ಲ. ಸೊ ಅದಕ್ಕೋಸ್ಕರನೇ ಈ ಈ ಎಣ್ಣೆ ಈ ಕುಡುಕರೆಲ್ಲ ಫುಲ್ ಅಡಿಕ್ಟ್ ಆಗಿರೋದು ಎಣ್ಣೆಗೆ, ಡೈಲಿ ಕುಡಿದು ಕುಡ್ದಂಗೆ ಮಾಡ್ಕೊಂಬಿಟ್ಟು. ಸೊ ಅದಕ್ಕೋಸ್ಕರನೇ ಡ್ರಗ್ ಸೇಮ್ ಡ್ರಗ್ಸು ಹಂಗೆ ಕೂಡ, ಅದಕ್ಕೋಸ್ಕರನೇ ಡ್ರಗ್ ಅಡಿಕ್ಟ್ಸ್ ಕೂಡ ಹಿಂಗೆ ಆಗಿರೋದು. ಸೊ ಅದಕ್ಕೋಸ್ಕರನೇ ಇನ್ಸ್ಟಾಗ್ರಾಮ್ನ ನೀವು ಸ್ಕ್ರೋಲ್ ಮಾಡಿ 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 ಅಡಿಕ್ಟ್ ಆಗಿರೋದು. ಇನ್ಸ್ಟಾಗ್ರಾಮ್ ಡಿಲೀಟ್ ಮಾಡೋದಕ್ಕೆ ಆಗ್ತಾನೇ ಇಲ್ಲ. ಸೊ ಏನಾಗುತ್ತೆ ಅಂತ ಹೇಳಿದ್ರೆ ಇನ್ಸ್ಟಾಗ್ರಾಮಲ್ಲಿ ಕೂಡ ನೀವು ಸ್ಕ್ರೋಲ್ ಮಾಡಿ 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 ಆದಮೇಲೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಮಾಡಾದ್ಮೇಲೆ ನೀವು ಬೇರೆ ಕೆಲಸ ಮಾಡೋಣ ಅಂತ ತೆಗ್ದಾಗ ನಿಮ್ಗೆ ಮೂಡೇ ಇರಲ್ಲ, ಮಾಡೋದಕ್ಕಾಗದೇ ಇಲ್ಲ. ಅಯ್ಯೋ ನನ್ನ ದಿನ ಎಲ್ಲ ವೇಸ್ಟ್ ಆಗೋಯ್ತು ಹಂಗೆ ರಿಗ್ರೆಟ್ ಮಾಡ್ತೀರಾ, ಇಲ್ಲಾಂದರೆ ಇಷ್ಟು ಟೈಮ್ ವೇಸ್ಟ್ ಮಾಡಿದೆ, ಏನಕ್ಕೂ ಎನರ್ಜಿನೇ ಇಲ್ವಲ್ಲ, ಟೈಮ್ ವೇಸ್ಟ್ ಆಗೋಯ್ತು ಹಂಗೆ ಅನ್ಕೋತೀರಾ. ಬಟ್ ನಾಳೆ ಮತ್ತೆ ಸ್ಕ್ರೋಲ್ ಮಾಡ್ತೀರಾ. ಯಾಕೆ ಹೇಳಿ? ನಿಮ್ಮ ಬ್ರೈನ್ ಅಡಿಕ್ಟ್ ಆಗಿಬಿಟ್ರೆ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡಿದ್ರೆ ನನ್ನ ಬಾಡಿಗೆ ಇಷ್ಟು ಎನರ್ಜಿ ಸಿಗ್ತಾ ಇದೆ, ಸೊ ಸ್ಕ್ರೋಲ್ ಮಾಡಬೇಕು ಅಂತ.
ಹಂಗೆ ಮಾಡ್ಕೊಂಡು ಮಾಡ್ಕೊಂಡು ನಿಮ್ಮ ಡೊಪಮಿನ್ ಬೇಸ್ ಲೈನ್ ಕಡಿಮೆ ಆಗ್ತಿದೆ, ನಿಮ್ಮ ಓವರಾಲ್ ಹೆಲ್ತು ಲಾಂಗ್ ಟರ್ಮಲ್ಲಿ ಹೋಗ್ತಾ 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 ಡಿಟೀರಿಯೇಟ್ ಆಗ್ತಾ ಇದೆ. ಸೊ ಅದನ್ನು ಅರ್ಥ ಮಾಡ್ಕೊಳ್ಳಿ. ಈ short term dopamine inducing activities, maybe binge watching Netflix is also an activity, same activity. ವಾರ ಇಡೀ ಕೂತ್ಕೊಂಡು ನೆಟ್ಫ್ಲಿಕ್ಸ್ ಯೂಸ್ ಮಾಡೋದು, ಸೀರೀಸು, ಫಿಲಮ್ ಅಂದ್ಕೊಂಡು, ಇದು ಕೂಡ ಸೇಮು ಶಾರ್ಟ್ ಟರ್ಮೇ. ಸೊ ಈ ಥರ short term dopamine inducing activity ಮಾಡ್ತಾ ಮಾಡ್ತಾ ಹೋದರೆ ನೀವು ನಿಮ್ಮ ಲೈಫ್ನ, ನಿಮ್ಮ ಮೆಂಟಲ್ ಮತ್ತು ಫಿಸಿಕಲ್ ಹೆಲ್ತ್ನ ಡಿಟೀರಿಯೇಟ್ ಮಾಡ್ಕೊಳ್ತಾ ಹೋಗ್ತೀರಾ. ಈ ಶಾರ್ಟ್ ಟರ್ಮ್ ಹ್ಯಾಪಿನೆಸ್ ಕೊಡೋಂಥ ಆ್ಯಕ್ಟಿವಿಟಿಗಳನ್ನ ನೀವು ಎಷ್ಟು ಅಂತ ಮಾಡ್ತೀರಾ, ನೀವು ಅಷ್ಟು ನಿಮ್ಮ ಹೆಲ್ತ್ನ ಡಿಟೀರಿಯೇಟ್ ಮಾಡ್ಕೊಳ್ತಾ ಇದ್ದೀರಾ. ಈ ಡಿಪ್ರೆಷನ್ನು ಅದು ಇದು, all this fucked up things, ಇದನ್ನೆಲ್ಲ ನೀವೇ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದೀರಾ. ಸೊ ನಿಮಗೆ ಅದು ಫೀಲ್ ಕೂಡ ಆಗಲ್ಲ. ನೀವು ಡೈಲಿ ಎಣ್ಣೆ ಹೊಡಿತಾ ಹೊಡಿತಾ ಅನ್ಕೊತಿರ್ತೀರ, ನಾನು ಹ್ಯಾಪಿಯಾಗಿದ್ದೀನಿ, ಫುಲ್ ಚಿಲ್ ಮಾಡ್ಕೊಂಡಿದ್ದೀನಿ, ನಾನು ಕೂಲ್ ಗಾಯ್ ಅಂತ ಅಂದ್ಕೊಂಡಿರ್ತೀರ. ಇಲ್ಲ ಡ್ರಗ್ಸ್ ತೊಗೊಂಡ್ರು ಅಷ್ಟೇ, ಇಲ್ಲ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡಿದ್ರು ಅಷ್ಟೇ, ಇಲ್ಲ ಈ ನೈಟೆಲ್ಲ ಕೂತ್ಕೊಂಡು ನೆಟ್ಫ್ಲಿಕ್ಸ್ ನೋಡಿದ್ರು ಅಷ್ಟೇ, ನಿಮ್ಗೆ ಫೀಲ್ ಆಗಲ್ಲ ಅದು ಹೋಗ್ತಾ ಹೋಗ್ತಾ ಅದು like daily small small amount dopamine ಕಡಿಮೆ ಆಗ್ತಾ ಹೋಗ್ತಿರುತ್ತೆ, ನಿಮ್ಮ ಮೆಂಟಲ್ ಹೆಲ್ತ್ ಡಿಟೀರಿಯೇಟ್ ಆಗ್ತಾ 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 ಹೋಗ್ತಿರುತ್ತೆ. ಸೊ ಇದು ದಾರಿಯಲ್ಲ, ಇದಕ್ಕೆ ರೈಟ್ ವೇ, ಕರೆಕ್ಟ್ ವೇ ಏನಪ್ಪ ಅಂತ ಹೇಳಿದ್ರೆ ಆ ಡೋಪಮಿನ್ ಬೇಸ್ ಲೈನ್ನ ನೀವು ಇನ್ಕ್ರೀಸ್ ಮಾಡಬೇಕು. ಸೊ ಓವರಾಲ್ ನಿಮ್ಮ ದಿನ ನಿಮ್ಮ ದಿನಚರಿಯಲ್ಲಿ ನಿಮ್ಮ ಡೋಪಮಿನ್ ಜಾಸ್ತಿ ಇರುತ್ತೆ, which means ಖುಷಿಯಾಗಿರ್ತೀರ ಲೈಫಲ್ಲಿ. ಸೊ ಇದಕ್ಕೋಸ್ಕರ ಏನಪ್ಪ ಮಾಡ್ಬೇಕಂತ ಹೇಳಿದ್ರೆ, ನೀವು ಯಾವಾಗಲೂ ಲಾಂಗ್ ಟರ್ಮ್ ಥಿಂಕ್ ಮಾಡಬೇಕು, ನಿಮ್ಮ ಲೈಫ್ ಟೈಮು. ಸೊ ಅದಕ್ಕೋಸ್ಕರ ನಿಮ್ಮದು ಲೈಫ್ ಲೈಫ್ ಸ್ಟೈಲ್ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಲೈಫಲ್ಲಿ ಫಿಸಿಕಲಿ ಚಾಲೆಂಜಿಂಗ್ ಆ್ಯಕ್ಟಿವಿಟೀಸ್ ಇರ್ಬೋದು, ಇಲ್ಲ ಮೆಂಟಲಿ ಚಾಲೆಂಜಿಂಗ್ ಆ್ಯಕ್ಟಿವಿಟೀಸ್ ಇರ್ಬೋದು, ಇಲ್ಲ ಟ್ರಕ್, ಇಲ್ಲ ನೇಚರಲ್ಲಿ ಟೈಮ್ ಸ್ಪೆಂಡ್ ಮಾಡೋದಿರ್ಬೋದು. ಈ ಥರ ಆ್ಯಕ್ಟಿವಿಟೀಸ್ನ ನೀವು ಪಿಕ್ ಮಾಡಿಕೊಂಡು, ಇಲ್ಲ ಒಳ್ಳೆ ವಾಕಿಂಗ್ ಹೋಗೋದಿರ್ಬೋದು, ಅದು ಅಲ್ಲೇ ಬರುತ್ತೆ. ಸೊ ನೀವು ಈ ಥರ ಲಾಂಗ್ ಟರ್ಮ್ ಆ್ಯಕ್ಟಿವಿಟಿಗಳನ್ನ ನಿಮ್ಮ ದಿನಚರಿಯಲ್ಲಿ ಅಳವಡಿಸ್ಕೊಳ್ತಾ ಹೋಗ್ತು ಅಂತ ಹೇಳಿದ್ರೆ ಆವಾಗ ನಿಮಗೆ ಲೈಫಲ್ಲಿ ಮ್ಯಾಕ್ಸಿಮಮ್ ಎಷ್ಟು ಹ್ಯಾಪಿನೆಸ್ ಸಿಗಬೇಕು ಅಷ್ಟು ಸಿಗುತ್ತೆ. ಸೊ ಇದು ಲೈಕ್ ನಿಂಗೆ ಲಾಂಗ್ ಟರ್ಮಲ್ಲಿ ಸಸ್ಟೈನಬಲ್ ಆಗಲ್ಲ ಅಂತ ಕೆಲವರು ಅಂದ್ಕೊಂಡಿರ್ತಾರೆ. ಎಕ್ಸಾಂಪಲ್, ನಾನು ಡೈಲಿ ಜಿಮ್ಗೆ ಹೋಗೋದಕ್ಕಾಗಲ್ಲ, ನಾನು ಡೈಲಿ ಹಾರ್ಡ್ ವರ್ಕ್ ಮಾಡೋದಕ್ಕಾಗಲ್ಲ, ನಾನು ಡೈಲಿ ಇದನ್ನು ಮಾಡೋಕ್ಕಾಗಲ್ಲ, ಅದನ್ನು ಮಾಡೋಕ್ಕಾಗಲ್ಲ ಅಂತ. ಸೊ ಅದಕ್ಕೋಸ್ಕರನೇ goal setting, choosing a purpose is important. ನಿಮಗೆ ಪರ್ಪಸ್ ಏನು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ರೆ ಬಿಟ್ಟಾಕ್ಬಿಡಿ, ಪರವಾಗಿಲ್ಲ. ಅಟ್ಲೀಸ್ಟ್ ಒಂದು ಗೋಲ್ ಪಿಕ್ ಮಾಡ್ಕೊಳ್ಳಿ. ನಿಮ್ಮ ಗೋಲ್ ಏನು ಪಿಕ್ ಮಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ರೆ ಗೋಲ್ನ ಹೆಂಗೆ ಪಿಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ, ನಿಮ್ಮ ಲೈಫಲ್ಲಿ ಏನು ವೀಕ್ ಏರಿಯಾಸ್ ಇರುತ್ತೆ. ಎಕ್ಸಾಂಪಲ್, ನಿಮ್ಮದು ಹೆಲ್ತ್ ಸರಿ ಇಲ್ಲ ಅಂತ ಇಟ್ಕೊಳ್ಳಿ, ಮೇ ಬಿ ಯೋಗ ಸ್ಟಾರ್ಟ್ ಮಾಡಿ, ಇಲ್ಲ ಫಿಸಿಕಲ್ ಫಿಟ್ನೆಸ್ ಸ್ಟಾರ್ಟ್ ಮಾಡಿ, ಡಯಟ್ ಸ್ಟಾರ್ಟ್ ಮಾಡಿ ಪ್ರಾಪರಾಗಿ, ಅದು ಫಿಕ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಒಂದು ವರ್ಷದಲ್ಲಿ ಇಷ್ಟು ಕೆ ಜಿ ವೆಯ್ಟ್ ಗೇನ್ ಆಗ್ತೀನಿ, ಇಷ್ಟು ಕೆ ಜಿ ವೆಯ್ಟ್ ಲಾಸ್ ಆಗ್ತೀನಿ, ಇಲ್ಲ ಈ ಥರ ಸಿಕ್ಸ್ ಪ್ಯಾಕ್ ಬರೆಸ್ತೀನಿ, ಈ ಥರ ಸೆಟ್ ಮಾಡ್ಕೊಳ್ಳಿ. ಸೊ ಎಕ್ಸ್ಪೆಕ್ಟೇಷನ್ನ ವರ್ಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಹೆಲ್ತ್ ಚೆನ್ನಾಗಿದೆ ಅಂತ ಇಟ್ಕೊಳ್ಳಿ, ಒಳ್ಳೆ ಬಾಡಿ ಇದೆ ಅಲ್ಲಿ, ನಿಮ್ಮದು ವೆಲ್ತ್ ಕ್ರಿಯೇಷನ್ ಸ್ಟಾರ್ಟ್ ಮಾಡಿ, ಮನಿ ಬಿಲ್ಡಿಂಗು, ದುಡ್ಡಿಲ್ಲ ಅಂತ ಹೇಳಿದ್ರೆ ಒಳ್ಳೆ ಜಾಬ್ ಅಂಟಿಗೆ ಸ್ಟಾರ್ಟ್ ಮಾಡಿ, ಇಲ್ಲ ಬಿಸ್ನೆಸ್ ಮಾಡಿದ್ರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿ, ಇಲ್ಲ ಬೇರೆ ಏನೋ ಒಂದು ಏನೋ ಒಂದು ಕೈ ಹಾಕ್ಬೇಕಂತ ಅಂದ್ಕೊಂಡ್ರೆ ಅದು ಕೈ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿ. ನಿಂಗೆ ಅವೆರಡು ಕರೆಕ್ಟ್ ಇತ್ತು ಅಂತ ಹೇಳಿದ್ರೆ, ನೀವು ಕರೆಕ್ಟಾಗಿ ಕೂತ್ಕೊಂಡು ಕೇಳ್ಕೊಂಡ್ರೆ ನಿಮ್ಮ ಲೈಫಲ್ಲಿ ಏನೋ ಒಂದು ವೀಕ್ನೆಸ್ ಇದ್ದೇ ಇರುತ್ತೆ, ವೀಕ್ನೆಸ್ ಏರಿಯಾ. ಆ ವೀಕ್ನೆಸ್ ಏರಿಯಾ ಪಿಕ್ ಮಾಡಿಕೊಂಡು ನೆಕ್ಸ್ಟ್ ಅಪ್ಕಮಿಂಗ್ ಇಯರ್ಸಲ್ಲಿ ಈ ಥರ ಈ ಥರ ಇಂಪ್ರೂವ್ ಮಾಡ್ಕೋತೀನಿ ಅಂತ ತಗೊಳ್ಳಿ.
ಈ ಥರ ತಗೊಂಡು ನೀವು ಅದ್ರ ಮೇಲೆ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತು ಅಂತ ಹೇಳಿದ್ರೆ, ಈಚ್ ಸ್ಟೆಪ್ you take, ಪ್ರತಿಯೊಂದು ಸ್ಟೆಪ್ಪಲ್ಲೂ ನೀವು ಸ್ವಲ್ಪ ಸ್ವಲ್ಪ ಮೇಲೆ ಹೋಗ್ತಾ ಹೋಗ್ತಾ ನಿಮಗೆ ರಿಯಲ್ ಹ್ಯಾಪಿನೆಸ್ ಸಿಗುತ್ತೆ, ರಿಯಲ್ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ಲೈಫಲ್ಲಿ ಪ್ರತಿದಿನನೂ. ಸೊ ಅದು ನಿಮ್ಮ ಡೊಪಮಿನ್ ಲೆವೆಲ್ನ ಇನ್ಕ್ರೀಸ್ ಮಾಡುತ್ತೆ, ಬೇಸ್ ಲೈನ್ನ. ಅದಷ್ಟೇ ಅಲ್ಲದೆ ನೀವು ನಿಮ್ಮ ಲೈಫಲ್ಲಿ ನಿಮ್ಮ ಸೆಲ್ಫ್ ಇಂಪ್ರೂವ್ಮೆಂಟ್ ಜರ್ನಿಯಲ್ಲಿ ಇನ್ವಾಲ್ವ್ ಆಗಿಬಿಟ್ಟಿರ್ತೀರ ಗೊತ್ತಿಲ್ಲದೆ. ಯಾಕಂದರೆ ನೀವು ಗೋಲ್ ಟುವರ್ಡ್ಸ್ ವರ್ಕ್ ಮಾಡ್ತಿದ್ದೀರಾ, which is positively influencing you. So ನಿಮ್ಮ ಸೆಲ್ಫ್ ಇಂಪ್ರೂವ್ಮೆಂಟ್ ಕೂಡ ಆಗ್ತಿರುತ್ತೆ, ನೀವು ಆದಷ್ಟು ಖುಷಿಯಾಗೂ ಇರ್ತೀರಾ. I agree, ಖುಷಿಯಾಗಿರ್ಬೇಕಂತ ಹೇಳಿದ್ರೆ ಸಫರಿಂಗ್ ಕೋ ಎಕ್ಸಿಸ್ಟ್ ಆಗೇ ಆಗುತ್ತೆ. ನೀವು ಏನಕ್ಕೂ ಸಫರ್ ಮಾಡದೆ ನಿಮಗೆ ಸುಮ್ಮ ಸುಮ್ಮನೆ ಸಂತೋಷ ಬೇಕು ಅಂತ ಹೇಳಿದ್ರೆ there is no other go. Short term gratification ಇರೋದು, ಶಾರ್ಟ್ ಟರ್ಮಲ್ಲಿ ಎಣ್ಣೆ ಹೊಡೆಯೋದು, ಸಿಗರೇಟ್ ಸೇಯೋದು, ಇಲ್ಲ ಬಿಂಜ್ ವಾಚಿಂಗ್ ನೆಟ್ಫ್ಲಿಕ್ಸ್, ಈ ಥರ ನಾನ್ಸೆನ್ಸ್ ಆ್ಯಕ್ಟಿವಿಟೀಸ್. ಸೊ ಅದಕ್ಕೋಸ್ಕರನೇ ನೀವು ಲಾಂಗ್ ಟರ್ಮ್ ಗೋಲ್ ಪಿಕ್ ಮಾಡಿಕೊಂಡು ಯಾವುದೋ ಒಂದನ್ನು ಇಲ್ಲ ಅಂತ ಹೇಳಿದ್ರು ಅದ್ರ ಟುವರ್ಡ್ಸ್ ವರ್ಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಆ ಪ್ರೊಸೆಸ್ಸಲ್ಲಿ ನೀವು ನಿಮ್ಮನ್ನು ನೀವು ಕಂಡುಕೊಳ್ತೀರಾ. ಮೋರ್ ದೆನ್ that ನೀವು ನಿಮ್ಮ ಲೈಫ್ ಲಾಂಗ್ ಖುಷಿಯಾಗಿರೋದನ್ನು ಕಲ್ತ್ಕೊತೀರಾ ಅದರಲ್ಲೇ. So this is the way to live a happy life. ಇದಕ್ಕೋಸ್ಕರನೇ ಬಸವಣ್ಣವ್ರು ಹೇಳಿದ್ದು ವರ್ಕ್ is worship ಅಂತ. ಲೈಕ್ ಅವ್ರಿಗೆ ಗೊತ್ತಿತ್ತು, ನೀವೇನೇ ಮಾಡಿ ಏನೇ ಬಿಟ್ಬಿಡಿ, ಲೈಕ್ ನೀವು at the end of the day ಕೆಲಸ ಮಾಡ್ತಿಲ್ಲ ಅಂತ ಹೇಳಿದ್ರೆ, ನೀವೇನೋ ಒಂದು ಚೇಸ್ ಮಾಡ್ತಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಖುಷಿ ಇರಲ್ಲ. ನೀವು ಸುಮ್ಮನೆ ಟೈಮ್ ಕೂತ್ಕೊಂಡು ಟೈಮ್ ಪಾಸ್ ಮಾಡಿಬಿಟ್ಟು ಮಜಾ ಮಾಡಿಬಿಟ್ಟು ಇಲ್ಲ ಚಿಟ್ ಚಾಟ್ ಮಾಡಿಕೊಂಡು ಮನೆಗೆ ಹೋಗ್ಬಿಟ್ಟು ಮ ಆರಾಮಾಗಿರ್ತೀನಿ ಅಂದರೆ ಆಗಲ್ಲ. ಯಾಕಂದರೆ ನೀವು ಕೂಲಾಗಿರ್ಬೋದು ಆಚೆ, ಜನಗಳಿಗೆ ಫೂಲ್ ಮಾಡ್ಕೊಬೋದು, ನಾನು ಕೂಲ್ ಗಾಯ್, ನಾನು ಒಳ್ಳೆ, ನಾನು ದಿನ ಎಣ್ಣೆ ಹೊಡಿತೀನಿ, ಒಳ್ಳೆ ಬೈಕ್ ಓಡಿಸ್ತೀನಿ, ಕಾರ್ ಓಡಿಸ್ತೀನಿ, ಹಂಗೆ ಹಿಂಗೆ ಅಂತ. ಬಟ್ ಇಂಟರ್ನಲ್ಲೇ ನೀವು ಮನೆಗೆ ಹೋಗಿ ಕೂತ್ಕೊಂಡಾಗ ಗೊತ್ತಾಗುತ್ತೆ, ನಿಮ್ಮ ಬ್ರೈನಿಗೆ ಬರುತ್ತೆ. ಈ ಬೇರೆಯವ್ರಿಗೆ ಸುಳ್ಳು ಹೇಳ್ಬೋದು, ಬಟ್ ನಿಮಗೆ ನೀವು ಸುಳ್ಳು ಹೇಳ್ಕೊಳಕ್ಕಾಗಲ್ಲ, ಒಳಗಡೆ ಬರುತ್ತೆ ನಿನ್ನ ಹತ್ರ ಈ ವೀಕ್ನೆಸ್ ಇದೆ, ನಿನ್ನ ಹತ್ರ ಈ ಅಡಾಕ್ ಇನ್ಅಡಕ್ವೇಸಿಸ್ ಇದೆ, ಇದೆಲ್ಲ ಬರುತ್ತೆ. So you choose a goal which will help you achieve your better self. ಹಂಗಂದರೆ ನಿಮ್ಮದು ಏನೋ ಒಂದು ವೀಕ್ನೆಸ್ ಪಾಯಿಂಟ್ ತೊಗೊಳ್ಳಿ, ನಿಮ್ಮ ಲೈಫಲ್ಲಿ ಇದ್ದೇ ಇರುತ್ತೆ, ಅದ್ರ ಟುವರ್ಡ್ಸ್ ವರ್ಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಆ ಪ್ರೊಸೆಸ್ಸಲ್ಲಿ ನಿಮ್ಗೆ ಸಿಗೋ ಖುಷಿ, ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ, ಒಂದು ವರ್ಷ ಆಗಲಿ ಎರಡು ವರ್ಷ ಆಗಲಿ, ಹೌಎವರ್ ಲಾಂಗ್ it takes, ಅದು ನಿಮ್ಮ ಲೈಫಲ್ಲಿ ರಿಯಲ್ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ, ರಿಯಲ್ ಹ್ಯಾಪಿನೆಸ್ ಕೊಡುತ್ತೆ. So this is the way to live a happier life. Please feel free to comment anything if you want. ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. Thank you.